ಪೊಲೀಸ್ ವ್ಯವಸ್ಥೆ ಪೊಲೀಸ್ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ಉಡುಪಿಯಲ್ಲಿ ಪೊಲೀಸರಿದ್ದಾರೆ, ಎಸ್ ಪಿ ಸಾಹೇಬರಿದ್ದಾರೆ. ಏನೇ ಪ್ರಕರಣ ಆದ್ರೂ ಇಮಿಡಿಯೇಟ್ ಆಗಿ ಅದನ್ನ ಕಂಡು ಹಿಡಿತಾರೆ. ಹಿಂಗಾಗಿ ಉಡುಪಿ ಜಿಲ್ಲೆ ಜನಕ್ಕೆ ಪೊಲೀಸರನ್ನ ನೋಡಿದ್ರೆ ದೇವ್ರನ್ನ ನೋಡ್ದಂಗಾಗತ್ತೆ. ಪೊಲೀಸರು ಅಂದ್ರೆ ದೇವ್ರನ್ನ ನೋಡ್ದಂಗೆ ನೋಡ್ತಾ ಇದ್ದಾರೆ ಇವತ್ತು ಇಡೀ ಉಡುಪಿಯಲ್ಲಿ ಆ ಎಸ್ ಪಿ ಸಾಹೇಬ್ರ ಒಂದು ಕಾರಣದಿಂದ. ಪೊಲೀಸರಂದ್ರೆ ದೇವರು, ಯಾಕಂತ ಹೇಳಿದ್ರೆ ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ. ಆದ್ರೆ ಅದೇ ಬೆಳ್ತಂಗಡಿ ಅಂತ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಬೆಳ್ತಂಗಡಿ ಪೊಲೀಸರು ನೋಡಿದ್ರೆ ಜನರಿಗೆ ದೇವರ ಮೇಲಿನ ವಿಶ್ವಾಸನೇ ಹಾಳು ಹೋಗುತ್ತದೆ, ದೇವರ ಮೇಲಿನ ವಿಶ್ವಾಸನೇ ಕಳೆದು ಹೋಗ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ತಿಂಗಳಿನ ಹಿಂದೆ ಅಲ್ಲಿ ಕಾಲೇಜಲ್ಲಿ, ಉಜಿರೆ ಕಾಲೇಜಲ್ಲಿ ಪೋಕ್ಸೋ ಕೇಸ್ ಆಯ್ತು. ಒಂದು ಹುಡುಗಿ ಮೇಲೆ ಅತ್ಯಾಚಾರ ಆಯ್ತು. ಅವಳು ಕಂಪ್ಲೇಂಟ್ ಕೊಟ್ಲು. ರಮೇಶ್ ಅಂತ ಅದೇ ಕಾಲೇಜಿನ ಒಬ್ಬ ಶಿಕ್ಷಕ, ಮಂಜುನಾಥೇಶ್ವರ ಕಾಲೇಜ್, ಇವ್ರದೇ ದಣಿಗಳ ಕಾಲೇಜ್ ಅದು. ನಾವು ಕೂಗಿ ಕೂಗಿ ಹೇಳಿದ್ವಿ, ಅವನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅಂತ, ಮಾಡ್ಲೇ ಇಲ್ಲ. ಮೂರು ದಿನದ ಹಿಂದೆ ಮತ್ತೊಂದು ಕೇಸ್ ಆಗಿದೆ. ಮೂರು ದಿನದ ಹಿಂದೆ ಮತ್ತೆ ಒಂದ್ ಸೆಕೆಂಡ್ ಪೋಕ್ಸೋ ಕೇಸ್, ಅದೇ ಕಾಲೇಜಿನ ಶಿಕ್ಷಕನ ಮೇಲೆ ಪೋಕ್ಸೋ ಕೇಸ್ ಆಗಿದೆ. ಯಾರಿಗೆ ಹೇಳ್ಬೇಕು ನಾವು? ಅವತ್ತೇನಾದ್ರೂ ಒಂದು ತಿಂಗಳಿನ ಹಿಂದೆ ಆ ಶಿಕ್ಷಕನ ಮೇಲೆ ಕ್ರಮ ತಗೊಂಡು ಒದ್ದು ಒಳಗಡೆ ಹಾಕಿದ್ರೆ ಇವತ್ತು ಈ ಹುಡುಗಿಗೆ ಸಮಸ್ಯೆ ಆಗ್ತಾರಿಲ್ಲ. ಪಾಪ ಅವಳು ಹೇಳ್ತಾ ಇದ್ದಾಳೆ, ನನ್ನ ಗೆಳತಿ ಮೇಲೇನು ಕೂಡ ಹಿಂಗೆ ಮಾಡ್ತಾ ಇದ್ದಾರೆ, ನನಗೂ ಹಿಂಗೆ ಮಾಡಿದ್ರು ಅಂತ ಹೇಳಿ. ಯಾಕಂತ ಹೇಳಿದ್ರೆ ದಣಿಗಳ ಕಾಲೇಜು, ದಣಿಗಳ ಕಾಲೇಜ್ ಅಂತ ಹೇಳಿದ್ರೆ ಅಲ್ಲಿ ಪೊಲೀಸ್ನವ್ರು ಯಾವ ಆಕ್ಷನ್ ತಗೊಳ್ಳಲ್ಲ. ಇದೇ ರೀತಿ sowjanya ಕೇಸನ್ನ ಮುಚ್ಚಾಕಕ್ ನೋಡಿದ್ರು, ಆದ್ರೆ ಅದಾಗ್ಲಿಲ್ಲ. ನೋಡಿ, ಒಂದ್ ತಿಂಗಳ ಹಿಂದೆ ಆಯ್ತು, ಪೋಕ್ಸೋ ಕೇಸ್ ಆಯ್ತು. ಮೊನ್ನೆ ಮತ್ತೆ ಅದೇ ಶಾಲೆ ಶಿಕ್ಷಕನ ಮೇಲೇನೆ ಆಗಿದೆ. ಡ್ರಾಯಿಂಗ್ ಮಾಸ್ಟರ್ ಅಂತ, ಅವಾಗ ಪಿ ಟಿ ಮಾಸ್ಟರು, ಈಗ ಡ್ರಾಯಿಂಗ್ ಮಾಸ್ಟರ್. ಮಕ್ಕಳು ಹೆಂಗ ಕಳಿಸ್ಬೇಕು ಅವ್ರ ಸ್ಕೂಲಿಗೆ? ಪೇರೆಂಟ್ಸ್ ಅವ್ರ ಮಕ್ಕಳನ್ನ ಹೆಂಗ ಕಳಿಸ್ಬೇಕು? ಇವ್ರು ಹೇಳ್ತಾರಂತೆ, ಏ ನೀವು ಪಬ್ಲಿಸಿಟಿ ಮಾಡಿದ್ರೆ ಟಿ ಸಿ ಕೊಟ್ಟು ಹೊರಗಡೆ ಹಾಕ್ತೇನೆ ಅಂತ ಹೇಳ್ತಾ ಇದ್ದಾರೆ ಸರ್. ಇದು ಬೆಳಗ್ಗೆ ಬಂದಂತಹ ಮಾಹಿತಿ. ಆ ಮಗುವಿನ ತಂದೆ ತಾಯಿ ಹೇಳ್ತಾರಂತೆ, ನೀವು ಪಬ್ಲಿಸಿಟಿ ಹೊರಗಡೆ ಯಾರಿಗಾದ್ರೂ ಹೇಳಿಬಿಟ್ರೆ ಟಿ ಸಿ ಕೊಟ್ಟು ಹೊರಗಡೆ ಹಾಕ್ತೇನೆ ನಿಮ್ಗಂತ ಹೇಳ್ತಾರಂತೆ. ಪದ್ಮಲತಾ ಕೇಸಲ್ಲೂ ಹಂಗೆ ಮಾಡಿದ್ರು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಸ್ಟ್ರೈಕಿಗೆ ಕುತ್ಕೊಂಡ್ರು. ಅವಾಗ ಹೇಳಿದ್ರು, ಅವಾಗ ಸ್ಟ್ರೈಕಿಗೆ ಬಂದ್ರೆ ಎಲ್ಲಾರು ಕೂಡ ಸ್ಕೂಲ್ ಬಿಟ್ಟು ನಮ್ ಕಾಲೇಜ್ ಬಿಟ್ಟು ಹೊರಗಡೆ ಹೋಗಿ ಅಂತ. ಬರೀ ದಬ್ಬಾಳಿಕೆ ಮಾಡ್ತಾ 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 ಯಾರ ಪ್ರಶ್ನೆ ಮಾಡ್ಬೇಕು? ಅದ್ರ ಸಲುವಾಗಿ ಹೋರಾಟ ನಡೆದಿದ್ದು ದೊಡ್ಡ ಮಟ್ಟದ. ನಾನು ಅನ್ಕೊಂಡಂಗೆ ಇಡೀ ಶತಮಾನ ಕಂಡಂತಹ ಅತಿ ದೊಡ್ಡ ಹೋರಾಟ ಸೌಜನ್ಯ ನ್ಯಾಯಪರ ಹೋರಾಟ. ಈ ಹೋರಾಟದಲ್ಲಿ ಮಾಧ್ಯಮದವರು ಸುಮ್ಮನಾಗ್ಬಿಟ್ರು, ಪೊಲೀಸರು ಗೊತ್ತಿದ್ರು ಸುಮ್ಮನಾಗೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರು. ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ನಂಬಿಕೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಭಾಗದ ಜನರ ಮೇಲೆ ನಮಗೆ ವಿಶ್ವಾಸ ಇದೆ. ಮುಂದೆ ಬರೋ ದಿನದಲ್ಲಿ ಒಂದು ದೊಡ್ಡ ಮಟ್ಟದ ಕೊನೆ ಹಂತದ ಹೋರಾಟ. ನಾನು ನಿಮ್ಗೆಲ್ರಿಗೂ ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನಿಮ್ಮಷ್ಟಕ್ಕೆ ನೀವೇ ಉತ್ತರ ಕೊಟ್ಕೊಳ್ಳಿ. ಈ ಹೋರಾಟ ಏನು ಹಿಂಗೆ ಸುಮ್ಮನೆ ವರ್ಷಾನುಗಟ್ಲೆ ಮಾಡ್ಬೇಕೇನು? ಇವತ್ತು kokkarne, ನಾಳೆ ಒಂದೂರು, ನಾಡ್ದು ಒಂದೂರು ಇದೇ ಮಾಡ್ಬೇಕೇನು? ಜೀವನ ಪರ್ಯಂತ ಇದೇ ಮಾಡ್ಬೇಕೇನು ನಾವು? ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕೋ ಬೇಡ? ಒಂದು ಅಂತ್ಯ ಅಂತ ಬೇಕಲ್ಲ. ಈ ದಬ್ಬಾಳಿಕೆಗೆ ಒಂದು ಅಂತ್ಯ ಅಂತ ಇರ್ಬೇಕಲ್ಲ. ನಾವು ಸುಮ್ಮನೆ ಆಗ್ಬಿಟ್ರೆ, ಜನ ಸುಮ್ಮನೆ ಆಗ್ಬಿಟ್ರೆ ಸೋಲೋದು ಯಾರು? ಜನನೇ ಸೋಲೋದು, ಜನಗಳದ ಸೋಲೋದು. ಆ ನಂತರ ನಾವು ತೋರಿಸ್ತಾ ಇರುವಂತಹ ಮಮತೆ, ನಮ್ಮ ಮಕ್ಕಳ ಮೇಲೆ ಮಮತೆ ತೋರಿಸ್ತಾ ಇದ್ದೇವಲ್ಲ, ಅದ್ರ ಸೋಲೋದು. ಹೀಗಾಗಿ ಅತ್ಯಂತ ಕಡಿಮೆ ಸಮಯದಲ್ಲಿ ಒಂದು ದೊಡ್ಡ ಹೋರಾಟಕ್ಕೆ ನಾವು ಕರೆಯನ್ನ ಕೊಡ್ತಾ ಇದ್ದೇವೆ. ಶಾಂತಿಯುತವಾದಂತಹ ಕರೆ, ದೊಡ್ಡ ಮಟ್ಟದ ಹೋರಾಟ. ಆ ಸಂದರ್ಭದಲ್ಲಿ ಇನ್ನೊಂದ್ಸರಿ ನಾನು ನೋಟ್ ಮಾಡ್ಕೊಳ್ಳಿ, ಆ ಸಂದರ್ಭದಲ್ಲಿ ಈ ಏನು ಧರ್ಮಸ್ಥಳದ ಧರ್ಮೋದ್ಯಮಿಗಳು ಧರ್ಮವನ್ನ ಮುಂದೆ ಇಟ್ಕೊಂಡು ಅನೇಕ ಅತ್ಯಾಚಾರ ಕೊಲೆಗಳನ್ನ ಮಾಡಿದ್ರಲ್ಲ, ಆ ಎಲ್ಲಾ ಸಾಕ್ಷಿಗಳನ್ನ ಮುಂದೆ ಇಟ್ಟು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ಅವಾಗ ಬರ್ಬೇಕು. ಈ ರಾಜ್ಯದ ಎಲ್ಲಾ ಸಂಘಟನೆಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಯುವಕ ಸಂಘಟನೆಗಳಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ವಿದ್ಯಾರ್ಥಿ ಸಂಘಟನೆಗಳಿಗೆ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಅವತ್ತಿನ ದಿನ ಯಾರು ನಿಮ್ ನಿಮ್ ನಿಮ್ಮ ಮನೆಯಲ್ಲಿ ಕುತ್ಕೊಳ್ಳಕ್ ಹೋಗಬೇಡಿ. ಆವಾಗ ಇದಕ್ಕೊಂದು ದೊಡ್ಡ ಮಟ್ಟದ ಜಯ ಸಿಗುತ್ತೆ. ನಾವು ಬರೀ ಪೊಲೀಸರಿಗೆ ನೋಡಿ, ಈ ಪೊಲೀಸ್ ವ್ಯವಸ್ಥೆ ಅಂತ ಹೇಳಿದ್ರೆ ಹಿಂದೆ ಔರಾದ್ಕರ್ ಸಮಿತಿ ಅಂತ ಆಯ್ತು. ಔರಾದ್ಕರ್ ಸಮಿತಿ ಅಂತ ಆದಾಗ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ ಪೊಲೀಸರಿಗೂ ಕೂಡ ಒಂದು ನ್ಯಾಯ ಕೊಡಬೇಕು ಅಂತ ಹೇಳಿ. ಒಬ್ರು ನನಗೊಂದು ಎರಡು ವರ್ಷದ ಹಿಂದೆ ಒಂದು ದೊಡ್ಡ ಮೆಸೇಜ್ ಹಾಕಿದ್ದ, ಸರ್ ಇದು ಪೊಲೀಸರು ಬಹಳ ಕರಪ್ಷನ್ ಆಗ್ಬಿಟ್ಟಿದೆ, ಆ ನಾವು ಲೋಕಾಯುಕ್ತಕ್ಕೆ ಹೋಗ್ಬೇಕು ಅಂತ ಹೇಳಿ ದೊಡ್ಡ ಮೆಸೇಜ್ ಹಾಕಿದ್ದ. ಏನಂತ ಹೇಳಿದ್ರೆ, ಅವನು ಮಳೆಗಾಲದಲ್ಲಿ ಆ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಇದ್ದಾಗ ಆ ರಸ್ತೆ ಪೂರ್ತಿ ಗುಂಡಿ ಬಿದ್ದಿತ್ತು, ಹಿಂಗಾಗಿ ನಾ ಟ್ರಾಫಿಕ್ ಸಿಗ್ನಲ್ ದಾಟಕ್ಕಾಗೋದು ಆಗ್ಲಿಲ್ಲ, ನಡುವನೆ ನಿಂತ್ಕೊಂಡ್ಬಿಟ್ಟೆ. ಆ ಪೊಲೀಸ್ ಕಾನ್ಸ್ಟೇಬಲ್ ನನ್ನ ಕರೆದು ಸೈಡಿಗೆ ಕರೆದು ಒಂದ್ ಇನ್ನೂರು ರೂಪಾಯಿ ಫೈನ್ ಹಾಕಿದ, ನಾನು ಕೊಡಕ್ಕಾಗ್ಲಿಲ್ಲ, ಅದಕ್ಕೆ ಬರೀ ನೂರು ರೂಪಾಯಿ ಕೊಟ್ಟು ಬಂದೆ. ಸರ್ ಪೊಲೀಸ್ ವ್ಯವಸ್ಥೆ ಬಹಳ ಹಾಳಾಗಿ ಹೋಗ್ಬಿಟ್ಟಿದೆ, ಹಿಂಗಾಗಿ ಪೊಲೀಸರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ. ಅದಕ್ಕೆ ನಾನು ಹೇಳಿದೆ ಅವನಿಗೆ, ನೀನೊಬ್ಬ ದೊಡ್ಡ ನಾನ್ಸೆನ್ಸ್ ಅದಿ, ನೀನ್ ಕಿಡಿಗೇಡಿ ಅದಿ ನೀನು ಅಂತ. ಯಾಕಂತ ಹೇಳಿದ್ರೆ, ಇವನ ಕಾರ್ ನಿಂತಿದ್ದು ಎದಕ್ಕೆ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ದಕ್ಕೆ. ರಸ್ತೆ ಗುಂಡಿ ತೆಗೆದಿದ್ದು ಯಾರು? ಪೊಲೀಸರು ತೆಗೆದ್ರ? ಆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಮಾಡಿರೋ ಕಳಪೆ ಕಾಮಗಾರಿಯಿಂದ ಅದು ಗುಂಡಿ ಬಿದ್ದಿರ್ತದೆ. ಅವನ ಬಗ್ಗೆ ಯಾರು ಮಾತಾಡಕ್ಕೆ ತಯಾರಿರ್ಲಿಲ್ಲ, ತಯಾರಿರಲ್ಲ. ನಾವೇನ್ ಮಾಡ್ತೀವಿ ನೋಡಿ ಇಲ್ಲಿ, ಈಗ ನಾವು ಏನಾದ್ರೂ ಮಾತಾಡ್ಬಿಟ್ರೆ ಬೋ ಇವ್ರು ಪೊಲೀಸರ ವಿರುದ್ಧ, ಪೊಲೀಸರಿಗೂ ಕೂಡ ಅವ್ರದೇ ಆದಂತ ಸಮಸ್ಯೆ ಇರ್ತದೆ. ನಾನು ಎಲ್ಲಾ ಪೊಲೀಸರಿಗೂ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ನಾವು ಪೊಲೀಸರ ವಿರುದ್ಧ ಇಲ್ಲ.
ವ್ಯವಸ್ಥೆಯ ವಿರುದ್ಧ ಇದೀವಿ ನಾವು. ಯಾರು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದಂತಹ ಅಧಿಕಾರಿಗಳಿದ್ದಾರೆ ಅವರ ವಿರುದ್ಧ ಇದೀವಿ ನಾವು, ಪೊಲೀಸರ ವಿರುದ್ಧ ನಾವಿಲ್ಲ. ಹಿಂದೆ ಒಬ್ಬ ಗೃಹ ಸಚಿವರು ಪೊಲೀಸರ ಬಗ್ಗೆ ಬಹಳ ಬಹಳ ಮಾತಾಡಿದ್ರು, ಪೊಲೀಸರು ಎಂಜಲು ತಿಂತಾರೆ ಹಂಗೆ ಹಿಂಗೆ ಅಂತೇಳಿ. ಅವಾಗ ನಾ ಪ್ರಶ್ನೆ ಮಾಡಿದ್ದೆ ಬಹಿರಂಗವಾಗಿ, ಮೊದಲು ನೀವು ಶಾಸಕರು ಪೊಲೀಸರ ಕಡೆಯಿಂದ ಲಂಚ ತಿನ್ನೋದನ್ನ ನಿಲ್ಸಿ, ಪೊಲೀಸರು ಎಂಜಲನ್ನ ನೀವು ತಿನ್ನೋದನ್ನ ನಿಲ್ಸಿ, ಆವಾಗ ನೀವು ಪೊಲೀಸರಿಗೆ ಬೈರಿ ಅಂತ ಹೇಳಿ. ಇವತ್ತು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಪ್ರತಿ ತಿಂಗಳಿಗೆ ಬರೀ ಒಂದು ಐದುನೂರು ರೂಪಾಯಿ ಮಾತ್ರ ಅವ್ರ ಮೆಡಿಕಲ್ ಭತ್ಯೆ ಇರೋದು, ನಂಬ್ತೀರಾ? ಒಂದು ತಿಂಗಳಿಗೆ ಅದು ಕೂಡ ಸಿಗ್ತಾ ಇಲ್ಲ. T A D A bill ಕೂಡ ಪಾಪ ಪೊಲೀಸರಿಗೆ ಸಿಗ್ತಾ ಇಲ್ಲ. ಎಲ್ಲೆಲ್ಲಿ ಎಸ್ ಪಿ ಸಾಹೇಬರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇದು ಜಿಲ್ಲೆ ಆಗಿರ್ಬೋದು, ಉಡುಪಿ ಎಸ್ ಪಿ ಸಾಹೇಬರು ಬಹಳ ಹಾನೆಸ್ಟ್ ಇದ್ದಾರೆ, ಅಲ್ಲಿ ಸಿಗ್ತಾ ಇರಬಹುದು. ಆದ್ರೆ ಔರಾದ್ ಕಮ ಸಮಿತಿ ಅಂತ ಮಾಡಿದ್ರು, ಇವತ್ತಿನವರೆಗೂ ಕೂಡ ಜಾರಿ ಆಗ್ಲಿಲ್ಲ. ಅದರ ಫಲ ಯಾರು ಉಂಟಾ ಇದಾರೆ ಅಂತ ಹೇಳಿದ್ರೆ ಈ ಧರ್ಮಸ್ಥಳ ದಣಿಗಳಿದಾರಲ್ಲ, ಇದು ನಾನು ಹೇಳ್ತಾ ಇರೋದು ಬೆಳ್ತಂಗಡಿ ಸ್ಟೇಷನ್ಗೆ ಅನ್ವಯ ಆಗುದಿಲ್ಲ. ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಪ್ರತಿ ತಿಂಗಳ ಅವ್ರ ಸಂಬಳಕ್ಕಿಂತ ಮುಂಚೆನೆ ದಣಿಗಳ ಸಂಬಳ ಕೊಟ್ಬಿಡ್ತಾರೆ ಪೊಲೀಸರಿಗೆ. ಒಂದು ದಿನ ಮುಂಚೆನೆ ಅವ್ರು ಸಂಬಳ ಕೊಟ್ಬಿಡ್ತಾರೆ ಕವರ್ನಲ್ಲಿ ಹಾಕಿದ್ದು ನಿಜ ಇದು. ಒಂದ್ ದಿನ ನಿಮಗೆ ಅದನ್ನೆಲ್ಲ ಯಾರು ವ್ಯಕ್ತಿ ಅದನ್ನೆಲ್ಲ ನೋಡಿದ್ದಾರೆ ಅವ್ರನ್ನೇ ತಂದು ನಿಂತು ಮಾತಾಡ್ಸ್ತೇನೆ. ಯಾವ ರೀತಿ ಅವರು ಸಾಕ್ಷಿಗಳನ್ನ ಹಾಳು ಮಾಡ್ತಾರೆ, ಯಾವ ರೀತಿ ಇವರು ಪೊಲೀಸರನ್ನ ದುರುಪಯೋಗ ಮಾಡ್ಕೊಳ್ತಾ ಇದಾರೆ ಅಂತ ಹೇಳಿ. ನಾವು ಪೊಲೀಸರ ಪರವಾಗಿದ್ದೀವಿ, ಲೈಂಗಿಕ ಶೋಷಣೆ ಬಗ್ಗೆ ಮಾತಾಡ್ತೀವಿ. ಇವತ್ತು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ, ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಉದ್ಯೋಗಿಗಳು, ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಯಾರೇ ಆಗಿರ್ಬೋದು, ಎಷ್ಟು ಜನಕ್ಕೆ ಒಂದು ಅವ್ರ ಪ್ರೈವೇಸಿಗೆ ಪ್ರತ್ಯೇಕ ಶೌಚಾಲಯ ಇದೆ, ಎಷ್ಟು ಠಾಣೆಗಳಿಗೆ ಕಟ್ಟಿಸಿದ್ದಾರೆ? ನಾನು ಪೊಲೀಸರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಏನಾದ್ರೂ ಅನ್ಯಾಯ ಆದ್ರೆ ನಿಮ್ಮ ಪರವಾಗಿ ಧ್ವನಿ ಎತ್ತವರು ನಾವೇ. ಅದರ ಸಲುವಾಗಿ ನಾನು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ಸೌಜನ್ಯಗಳ ಪರವಾಗಿ ನೀವು ನಿಂತ್ಕೊಳ್ಳಿ, ದಯವಿಟ್ಟು ಸೌಜನ್ಯ ಪರವಾಗಿ ನಿಂತ್ಕೊಳ್ಳಿ. ಆ ಯೋಗೀಶ ಮಾವುತನ ಕೇಸ್ನಲ್ಲೂ ಕೂಡ ಅವನೇ, ಸೌಜನ್ಯ ಪ್ರಕರಣದಲ್ಲಿ ಎಲ್ಲಾ ಸಾಕ್ಷಿ ಹಾಳು ಮಾಡಿದ್ದ ಅವನೇ. ಇವರು ಒಂದು ಮಾತು ಹೇಳ್ತಾರೆ, ಏನಂತ, ಸಿ ಸಿ ಟಿವಿ ಬಗ್ಗೆ. ನಾನು ಜಾಸ್ತಿ ಹೇಳಿದ್ರೆ ಒಂದು ದಿನ ಬೇಕು, ಒಂದು ವಾರ ಬೇಕು. ನಾವು ಸಿ ಸಿ ಕ್ಯಾಮ್ರಾ ಇತ್ತು, ಸಿ ಸಿ ಕ್ಯಾಮ್ರಾ ಇತ್ತು, ಯಾಕೆ ನೋಡ್ಲಿಲ್ಲ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಅವರ ಅತ್ಯಾಚಾರಿಗಳು ಪಡೆಯೋದು ಒಂದಿಷ್ಟು ಯೂಟ್ಯೂಬ್ ಅದ ಅವ್ರು ಹೇಳ್ತಾರೆ ಏನಂತಂದ್ರೆ, ಆರೋಪಿನೇ ಸಿಕ್ಬಿಟ್ಟ ಸಂತೋಷ್ ರಾವ್, ಸಿ ಸಿ ಕ್ಯಾಮ್ರಾ ಯಾಕೆ ಬೇಕು ಅಂತ ಕೇಳ್ತಾರೆ. ಬಹುಶಃ ನೀವು ಯೂಟ್ಯೂಬ್ ನಲ್ಲಿ ನೋಡಿರ್ಬೇಕು, ಆವಾಗಿನ ಪೇಪರ್ ನಲ್ಲಿ ನೋಡಿರ್ಬೇಕು. ಸಿ ಸಿ ಕ್ಯಾಮ್ರಾ ಮೊದಲು ಇಲ್ಲ ಅಂತ ಹೇಳಿದ್ರು, ನಾವು ಸಿ ಸಿ ಕ್ಯಾಮ್ರಾ ತೋರಿಸಿದ ಮೇಲೆ ಆಯ್ತು ಸಂತೋಷ್ ರಾವ್ನೇ ಸಿಕ್ಕಿದ, ಸಿ ಸಿ ಕ್ಯಾಮ್ರಾ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಮಾವುತನ ಕೇಸಲ್ಲಿ ಆರೋಪಿನೇ ಸಿಕ್ಕಿಲ್ಲಲ್ಲ, ಅವಾಗ ಯಾಕೆ ಸಿ ಸಿ ಕ್ಯಾಮ್ರಾ ನೀವು ನೀವು ಚೆಕ್ ಮಾಡ್ಲಿಲ್ಲಪ್ಪ?
ಕೇಳ್ಬೋದು ತಾನೇ ನಾವು ಇದನ್ನ. sowjanya ಪ್ರಕರಣದಲ್ಲಿ ಆರೋಪಿ ಸಿಕ್ಕ ಅಂತ ಹೇಳಿದ್ರಿ, ಮಾವುತನ ಕೇಸಲ್ಲಿ ಆರೋಪಿನೇ ಸಿಕ್ಕಿಲ್ಲಲ್ಲ, ಆರೋಪಿನ ಹಿಡಿಲೇ ಇಲ್ಲ. ಮತ್ತೆ ಅವಾಗಲೂ ಕೂಡ ಸಿ ಸಿ ಕ್ಯಾಮ್ರಾ ಇತ್ತು, ಇಡೀ ಧರ್ಮಸ್ಥಳದಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಯಾಕೆ ತೋರಿಸ್ಲಿಲ್ಲ? ಸಿ ಸಿ ಕ್ಯಾಮ್ರಾ ತೋರಿಸಿದ್ರೆ ಇವ್ರೇನು ಟಾಕಿಂಗ್ ಮಂಜುನಾಥ ಇದಾರಲ್ಲ ಅವರು ಅವ್ರ ತಮ್ಮನೇ ಸಿಕ್ಬಿಡ್ತಾ ಇದ್ದ ಆ ಸಿ ಸಿ ಕ್ಯಾಮ್ರಾದಲ್ಲಿ. ಹಿಂಗಾಗಿ ಯಾವ ಸಿ ಸಿ ಕ್ಯಾಮ್ರಾನು ಕೂಡ ತೋರಿಸಲ್ಲ ಇವರು. ಸ್ನೇಹಿತರು, ಒಂದು ಸಣ್ಣ ಉದಾಹರಣೆ. ಇಂತಹವು ಅನೇಕ ಲೋಪದೋಷಗಳು ಈ ಒಂದು ತನಿಖೆಯಲ್ಲಿ ಆಗಿದೆ. ಇಷ್ಟೆಲ್ಲ ಲೋಪದೋಷಗಳನ್ನ ಇಟ್ಕೊಂಡು ಕೂಡ ನಮ್ಮ ವಕೀಲರು ಈ ಹೋರಾಟ, maheshshettythimarody ಅವರ ನೇತೃತ್ವದಲ್ಲಿ ಒಂದು ಹೋರಾಟ ಎಷ್ಟು ಗಟ್ಟಿಯಾಗಿ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ಯಾರು ಕೂಡ ಇದನ್ನ ಅನ್ಕೊಂಡಿರ್ಲಿಲ್ಲ. ಮೊನ್ನೆ ಶುಕ್ರವಾರ ಒಂದು ಒಳ್ಳೆಯ ನಿರ್ಧಾರ ಬಂದಿದೆ. ಏನಂತ ಹೇಳಿದ್ರೆ, ಎಲ್ಲಾರು ಹೇಳ್ತಿದ್ರು ನಮಗೆ ಇವ್ರು ಬರೀ ಬೀದಿ ಹೋರಾಟ ಮಾಡ್ತಾರೆ, ಬೀದಿ ಹೋರಾಟ ಮಾಡ್ತಾರೆ, ಕೋರ್ಟಿಗೆ ಯಾಕೆ ಹೋಗುದಿಲ್ಲ ಅಂತ ಹೇಳಿ. ಬಹಳ ಹಿಂದೆನೆ ನಾವು ಕೋರ್ಟಿಗೆ ಹೋಗಿದ್ವಿ. ಒಂದು ವಿಷಯ ಎಷ್ಟೋ ಸಾರ್ವಜನಿಕರಿಗೆ ಈ ವಿಷಯ ಗೊತ್ತಿಲ್ಲ, ಅದನ್ನ ನಾನು ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೀನಿ. ಈಗ ನಾವು ಮಾಡ್ತಾ ಇರೋ ಹೋರಾಟ ಏನಂತ ಹೇಳಿದ್ರೆ ಮರು ತನಿಖೆ ಆಗ್ಲಿ ಅಂತ, ಹೌದಲ್ಲೋ? ನಿಜವಾದ ಅತ್ಯಾಚಾರಿಗಳ ಮೇಲೆ ಮರು ತನಿಖೆ ಆಗ್ಲಿ ನ್ಯಾಯಾಲಯದಲ್ಲಿ. ಆದ್ರೆ ಬಹಳಷ್ಟು ವರ್ಷಗಳ ಹಿಂದೆನೆ ಮರು ತನಿಖೆಗೆ ಆದೇಶ ಆಗ್ಬಿಟ್ಟಿತ್ತು. ಆಲ್ರೆಡಿ ಸ್ಪೆಷಲ್ ಕೋರ್ಟ್ ಅಲ್ಲಿ ಈ ಮೂರ್ ಜನ ಯಾರಿದಾರಲ್ಲ, ಧೀರಜ್ ಕೆಲ್ಲ, ಮಲ್ಲಿಕ್ ಜೈನ್, ಉದಯ್ ಜೈನ್, ಅವ್ರ ಮೇಲೆ ತನಿಖೆ ಆಗ್ಬೇಕಂತ ಹೇಳಿ ಆದೇಶನ ಆಗಿತ್ತು. ಆದ್ರೆ ಇವರು ಮೇಲೆ ಹೋಗಿ ಅದನ್ನ ಅದಕ್ಕೊಂದು ಸ್ಟೇ ಅಂತ ತಗೊಂಡು ಬಂದ್ರು. ಟಿವಿ ಮುಂದೆ ಹೇಳ್ತಾರಲ್ಲ, ನಾವು ಬ್ರೇನ್ ಮ್ಯಾಪಿಂಗ್ ರೆಡಿ ಇದ್ವಿ, ಸಂತೋಷ್ ರಾವ್ ರೆಡಿ ಇಲ್ಲ. ಅರೆ ಬ್ರೇನ್ ಮ್ಯಾಪಿಂಗ್ ಅಲ್ಲ, ನಿಮ್ಮ ಮೇಲೆ ತನಿಖೆಗೆನೆ ಆದೇಶ ಆದಾಗ ಅದಕ್ಕೆ ಸ್ಟೇ ತಗೊಂಡು ಬಂದ್ರಿ ಇವರು. ಈಗಲೂ ಕೂಡ ಅವ್ರು ಏನು ಪ್ರಯತ್ನ ಮಾಡ್ತಿದ್ರು ಅಂತ ಹೇಳಿದ್ರೆ, ಈ ಕೇಸು ಹೈಕೋರ್ಟ್ ನಲ್ಲಿ ತಗೊಳ್ಳೇಬಾರ್ದು, sowjanya ತಾಯಿ ಆ ಹೈಕೋರ್ಟ್ ನಲ್ಲಿ ತಗೊಳ್ಳೇಬಾರ್ದು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಸ್ನೇಹಿತರೆ, maheshshettythimarody ಅವರ ನೇತೃತ್ವದ ಈ ಹೋರಾಟ, ನಿಮ್ಮೆಲ್ಲರ ಸಹಕಾರ ಬಹುಶಃ ಆ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ಇವತ್ತು ಕಣ್ಣನ್ನ ತೆರೆದಿದೆ. ಅದರ ಸಲುವಾಗಿ ಸೌಜನ್ಯಾಳ ಹೋರಾಟದಿಂದ sowjanya ಪ್ರಕರಣದ ಮರು ತನಿಖೆ ವಿಚಾರಣೆಗೆ ನ್ಯಾಯಾಲಯ ಒಪ್ಪಿಗೆ ಕೊಟ್ಟಿದೆ. ಇದೊಂದು ದೊಡ್ಡ ಹೋರಾಟ, ಒಂದು ದೊಡ್ಡ ಯಶಸ್ಸು ಇದು. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂಥ ಯಶಸ್ಸು ನಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿ ನಾವು ಹೇಳೋದು ಪದೇ ಪದೇ ಹೋರಾಟದ ಅವಶ್ಯಕತೆ ಈ ನಮ್ಮ ವ್ಯವಸ್ಥೆಯಲ್ಲಿ ಇರಬೇಕು ಅಂತ ಹೇಳಿ. ಹೋರಾಟ ಇರಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಯಾವುದೇ ನ್ಯಾಯವನ್ನು ಕೂಡ ಸಿಗೋದಿಲ್ಲ. ಆ ಒಂದು ಪ್ರಯತ್ನ ಈ ಒಂದು ಹೋರಾಟದಿಂದ ಆಗಿದೆ. ಮತ್ತೆ ಎಲ್ರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದು, ಇನ್ನೂ ಅತ್ಯಂತ ಕಡಿಮೆ ದಿನದಲ್ಲಿ ಮುಂದಿನ ದಿನ ಮುಂದಿನ ದಿನದ ಬಗ್ಗೆ, ನಡೆಯ ಬಗ್ಗೆ ನಮ್ಮ ಹಿರಿಯರಾದಂಥ maheshshettythimarody ಅವರು ಒಂದು ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ. ಎಲ್ಲಾ ರೀತಿಯಂತ ಮಾಹಿತಿ ನಮ್ಮ ತಮ್ಮಣ್ಣ ಶೆಟ್ಟರ್ ಇರ್ಬೋದು ಮತ್ತು ಇಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದಂತ ಯುವಕರು ಯಾರಿದ್ದೀರಿ, ನಾವು ಎಲ್ಲೇ ಆ ಕಾರ್ಯಕ್ರಮ ಮಾಡಿದ್ರು ಕೂಡ ವಿರೋಧನೇ ಜಾಸ್ತಿ ಇರ್ತದೆ ದೊಡ್ಡ ದೊಡ್ಡವ್ರದ್ದು. ಆದ್ರೆ ಜನಸಾಮಾನ್ಯರು ಸೇರಿ ಮಾಡಿದಂತ ಈ ಹೋರಾಟ, ಈಗ ನಮ್ಮ ಸುಧೀರ್ ಮಲ್ಯಾಳಿ ಅವ್ರ ಏನ್ ಅವಶ್ಯಕತೆ ಇತ್ತು? ಅವರು ರಾಜಕೀಯ ಹಿನ್ನೆಲೆ ಇದ್ದಂತ ಕಾರ್ಯಕರ್ತರೇ, ನಮ್ಮ ದೀಕ್ಷಿತರು ಹಿಂದೂ ಸಂಘಟನೆಯಿಂದ ಬಂದಂತವ್ರು. ಆದ್ರೆ ಒಂದು ಕೆಚ್ಚದೆ ಇದೆ ಅವರಿಗೆ, ನ್ಯಾಯ ಸಿಗಬೇಕು ಅಂತ ಹೇಳಿ. ಇಲ್ಲಂತಂದ್ರೆ ಅವರು ಹೋಗ್ಬಾರ್ದು, ಹೋಗ್ಬೋದಾಗಿತ್ತು. ಯಾರಾದ್ರೂ ಚಮಚಾಗಿರಿ ಮಾಡ್ಕೊಂಡು ಹುಟ್ಟು ಹಬ್ಬದ ಶುಭಾಶಯಗಳು ಅಂತ ಹೇಳಿ ಯಾರಾದ್ರೂ ಶಾಸಕರದ ಪೋಸ್ಟರ್ ಹಾಕೊಂಡು ಹೋಗ್ಬೋದಾಗಿತ್ತು. ಆದ್ರೆ ನ್ಯಾಯಕ್ಕೋಸ್ಕರ ಎಲ್ಲಾ ಯುವಕರು ಕೂಡ ಇವತ್ತು ಒಗ್ಗಟ್ಟಾಗಿದ್ದಾರೆ. ನ್ಯಾಯಕ್ಕೋಸ್ಕರ ಎಲ್ಲಾ ಯುವಕರು ಕೂಡ ಒಗ್ಗಟ್ಟಾಗಿ ಒಂದಾಗಿ ಈ ಹೋರಾಟವನ್ನ ಮುನ್ನಡೆಸ್ತಾ ಇದ್ದಾರೆ. ಹೀಗಾಗಿ ತಮ್ಮೆಲ್ಲರ ಒಂದು ಬೆಂಬಲ ಇರಲಿ.